ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮೊನ್ನೆ kudroli ಫೋನ್ ಮಾಡಿದಾಗ ತತ್ಕ್ಷಣ ಒಪ್ಪಿಕೊಳ್ಳಿಲ್ಲ. ನಾನು ಸ್ವಲ್ಪ ಹೊತ್ತು ಬಿಟ್ಟು ನಿಮಗೆ ಹೇಳ್ತೇನೆ ಅಂತ ಹೇಳಿದ್ದೆ. ಆ ಬಳಿಕ ಬರ್ತೇನೆ ಅಂತ ಹೇಳಿದೆ. ಈ ಕಾರ್ಯಕ್ರಮಕ್ಕೆ ಬಂದಾಗ ಒಂದು ಸಾರ್ಥಕ ಭಾವ ನನ್ನಲ್ಲಿ ಉಂಟಾಯಿತು. ಎರಡು ಕಾರಣಗಳಿಂದ. ಒಂದನೇದಾಗಿ, ಯಾವ ನಾಟಕೀಯತೆ ಇಲ್ಲದಂತಹ ಸಭೆ ಅಂತ ಇದನ್ನು ನೋಡುವಾಗ ಗೊತ್ತಾಗ್ತದೆ. ವೇದಿಕೆಯ ಮೇಲೆ ಇರುವವರು ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ನಿಮ್ಮೆಲ್ಲರನ್ನು ನೋಡುವಾಗ ನಿಮ್ಮೆಲ್ಲರಲ್ಲಿ ಒಂದು ಆಪ್ತ ಭಾವ ಉಂಟು, ನಾಟಕೀಯತೆ ಇಲ್ಲ. ಈ ಒಂದು ಸಹಜವಾದ ಒಳಗೊಳ್ಳುವಿಕೆಗೆ ನಿಮ್ಮಲ್ಲಿ ನಾನು ಒಬ್ಬನಾದೆ. ಅದಕ್ಕಾಗಿ ನಿಮಗೆ ಒಂದು ಹೃತ್ಪೂರ್ವಕವಾದ ಶುಭಾಶಯಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ ನಾನು. ಇನ್ನು ಎರಡನೇ ಕಾರಣದಿಂದ ಬಹಳ ಇಷ್ಟ ಆದದ್ದು ಏನು ಅಂತ ಕೇಳಿದರೆ, ಸಮಗ್ರ ಸಮಾಜ ಇಲ್ಲಿ ಉಂಟು, ಅದೊಂದು ಪುಟ್ಟ ರೂಪ. ಸಮಗ್ರ ಸಮಾಜ ಅಂದರೆ ಸಾವಿರಾರು ಜನರನ್ನು, ಎಲ್ಲ ಮತಧರ್ಮದ ಸಾವಿರಾರು ಜನರನ್ನು ನೀವು ಒಟ್ಟು ಹಾಕಿದ್ದೀರಿ ಅಂತ ಹೇಳೋದಲ್ಲ ನಾನು. ಆದರೆ ಎಲ್ಲ ಮತಧರ್ಮಗಳ ಸಾಂಕೇತಿಕವಾದಂತಹ ಪ್ರತಿನಿಧಿಗಳು ಇಲ್ಲಿ ಒಟ್ಟು ಸೇರಿದ್ದಾರೆ. ಆ ಮಟ್ಟಿಗೆ ನೀವು ಸಮರ್ಥರಾಗಿದ್ದೀರಿ, ಅದಕ್ಕೆ ನಿಮಗೆ ಶುಭಾಶಯ. ಯಾಕೆ ಅಂತ ಕೇಳಿದರೆ, ಈ ಸಭೆ ನೋಡಿದರೆ ವಯೋವೃದ್ಧರಿದ್ದಾರೆ, ಪುಟ್ಟ ಮಕ್ಕಳು ಇದ್ದಾರೆ, ಮಧ್ಯವಯಸ್ಕರು ಇದ್ದಾರೆ. ಭಯಂಕರ ಈ ಸಭೆ ನೋಡುವಾಗ ಖಂಡಬಟ್ಟು ದುಡ್ಡಿರುವವರು ಇರುವ ಸಭೆ ಅಂತ ಅನ್ನಿಸೋದಿಲ್ಲ. ಸಮಾಜದಲ್ಲಿ ಪರಿವರ್ತನೆಯನ್ನು ನೋಡಿ, ಕಂಡಬಟ್ಟು ದುಡ್ಡಿರುವ ಯಾವುದೇ ಧರ್ಮದ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಆರ್ಥಿಕವಾಗಿ ಭಾರಿ ಮೇಲು ಮಟ್ಟದಲ್ಲಿ ಇರುವವರು ಯಾವ ತಲ್ಲಣಗಳಿಗೂ ಒಳಗಾಗುವುದಿಲ್ಲ. ಅವರು ಬದುಕುವ ಶೈಲಿಯೇ ಬೇರೆ ಇರ್ತದೆ. ಮಧ್ಯಮ ವರ್ಗ, ಕೆಳಮ ಮಧ್ಯಮ ವರ್ಗ, ಅಥವಾ ಒಂದು ರೀತಿಯ ಸಮಾಧಾನದ ಬದುಕು, ಇವರೆಲ್ಲರಿಗೂ ಕೂಡ ಛೇ ಇದು ಸರಿ ಆಗಬೇಕು ಅಂತ ಅನ್ನಿಸೋದು. ಇದು ಹೀಗಿರಬಾರ್ದಿತ್ತು, ಹೀಗಿದೆ, ಇದು ಸರಿಯಲ್ಲ, ಇದು ಸರಿ ಇರಬೇಕು ಅಂತ ಅನ್ನಿಸೋದು ಯಾರಿಗೆ ಅಂತ ಕೇಳಿದರೆ ಮಧ್ಯಮ ವರ್ಗದವರಿಗೆ. ಅದು ಎಲ್ಲ ಮತಧರ್ಮದಲ್ಲಿರುವ ಮಧ್ಯಮ ವರ್ಗದವರು. ಇಲ್ಲಿ ಸೇರುವ ಜನರನ್ನು ನೋಡುವಾಗ ಎಂಥದೋ ಒಂದು ಪರಿವರ್ತನೆ ಮಾಡಬೇಕು ಅಂತ ಇರುವ ಒಂದು ಗುಂಪು ಅಂತ ಅನ್ನಿಸ್ತದೆ. ಹಾಗಾಗಿ ಇಲ್ಲಿ ಮಾತನಾಡುವಂತಹ ಸಂಗತಿ ಬಹಳ ಚಂದವಾಗಿ ನಮ್ಮ ಫಾದರ್ ಭಾರಿ ಚಂದ ವಿಷಯವನ್ನು ಕಟ್ಟಿಕೊಟ್ರು. ತುಂಬ ವಿಚಾರಗಳನ್ನು ನಾನು ಅವರಿಂದ ಕಲಿತೆ ಇಲ್ಲಿ. ಹಾಗಾಗಿ ನಿಮಗೂ ಒಂದು thanks. ವಿಷಯ ಅಪನಂಬಿಗಳ ಮಧ್ಯೆ ಧರ್ಮಾಚರಣೆ ಅಂತ. ಸಾಮಾನ್ಯ ನಾನು ಮಾತಾಡಲಿಕ್ಕೆ ಹೋಗುವಾಗ ಯಾವ ಸಿದ್ಧತೆ ಮಾಡುವುದಿಲ್ಲ, ಬರೆದು ರೆಡಿ ಮಾಡುವುದಿಲ್ಲ. ಒಂದು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ, ಈ ಹೊತ್ತಲ್ಲಿ ಈ ಸಭೆಗೆ ಏನು ಬೇಕು ದೇವರೇ, ಅದು ನನ್ನಿಂದ ನೀನು ನುಡಿಸು.
ನಾನು ಮುಕ್ತವಾಗಿ ಮಾತಾಡಿದೆ, ದಯವಿಟ್ಟು. ಮತ್ತು ಪ್ರಶ್ನೋತ್ತರ ಉಂಟು ಅಂತ ಹೇಳಿದರು ಅಧ್ಯಕ್ಷರು. ಹಾಗಾಗಿ ನಾನು ಹೇಳಿದ್ರಲ್ಲಿ ಏನಾದರೂ ನಿಮಗೆ ತಕರಾರಿದರೆ ದಯವಿಟ್ಟು ನೀವು ನಿಮ್ಮ ಹರಿತವಾದ ಪ್ರಶ್ನೆಯಿಂದ ನನ್ನನ್ನು ನೀವು ತರಾಟೆಗೆ ತೆಕ್ಕೊಳ್ಬೋದು. ನಾನು ಮುಕ್ತವಾಗಿ ಮಾತಾಡ್ತೇನೆ, ನಿಮ್ಮ ಜೊತೆ ನನ್ನ ಭಾವವನ್ನು ತೋಡಿಕೊಳ್ತೇನೆ. ಸ್ನೇಹಿತರೆ, ಪ್ರಾರಂಭದಲ್ಲಿ ಪ್ರಾರ್ಥನೆ ಮಾಡುವಾಗ kannada ಅನುವಾದವನ್ನು ಹೇಳಿದರು. ಮೂರು ವಿಚಾರಗಳನ್ನು ಕ್ಯಾಚ್ ಮಾಡಿದೆ ನಾನು. ಒಂದು ಪಾಪ ಪ್ರಜ್ಞೆ, ಪಾಪಭೀತಿ, ನರಕದ ಭೀತಿ, ಅದು ಎಲ್ಲ ಮತಧರ್ಮದಲ್ಲಿ ಉಂಟು. ಇನ್ನು ಎರಡನೇದಾಗಿ ಸತ್ಯವಿಶ್ವಾಸ, ನಮ್ಮಲ್ಲಿ ಅದು ಇದೆ. ಸತ್ಯ ಅಂದರೆ ಎಂಥದ್ದು? ಯಾವ ಕಾಲಕ್ಕೂ ವ್ಯತ್ಯಾಸ ಆಗದೇ ಇರುವುದು. ಭೂತಕಾಲ ಅಂದರೆ ಆಗಿನದ್ದು ಅಥವಾ ಗತಿಸಿ ಹೋದದ್ದು, ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯಕಾಲ. ಈ ಮೂರೂ ಕಾಲ ತ್ರಿಕಾಲಗಳಲ್ಲೂ ವ್ಯತ್ಯಾಸ ಆಗದೆ ಸ್ಥಿರವಾಗಿರುವುದೇ ಸತ್ಯ. ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಇದು ವೇದದ ಮಾತು. ಸತ್ಯವೊಂದೇ, ಅದನ್ನು ಹೇಳುವ ಅದನ್ನು ನೋಡುವ ದಾರಿ ಭಿನ್ನ. ಇನ್ನೊಂದು ಸಂಗತಿ ಹಿಡ್ಕೊಂಡೆ, ದಾಸ್ಯ ಭಕ್ತಿ ಅಂತ ಒಂದು ಶಬ್ದವನ್ನು ಹೇಳಿದರು. ನಾವು ಶರಣಾಗತಿ ಅಂತ ಹೇಳ್ತೇವೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ಯಾರ್ಥ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತಿ ಭಾವ. ನಾವು ಯಾವಾಗ ಶರಣಾಗತಿ ಆಗ್ತೇವೆ, ನಾವಾಗ ಏಕರೂಪ ಆಗ್ತೇವೆ. ನಾವು ಎರಡು ಇಲ್ಲ, ಒಂದೇ ಆಗಿರ್ತೇವೆ ಆ ದಿವ್ಯತೆ ಜೊತೆ. ಯಾವಾಗ ನಾವು ಸಂಪೂರ್ಣ ಶರಣ ಆಗ್ತೇವೆ ಆವಾಗ ನಾವು ಏಕರೂಪ ಆಗ್ತೇವೆ. ನಾವು ಒಂದು ಅಲ್ಟಿಮೇಟ್ ಎನರ್ಜಿಯ ಜೊತೆ ಒಂದಾಗಿರ್ತೇವೆ ನಾವು. ನಾನು ಗಮನಿಸಿದ ಹಾಗೆ ಕ್ರೈಸ್ತ ಮತ್ತು ಮುಸಲ್ಮಾನ ಧರ್ಮದಲ್ಲಿ ಸ್ವರ್ಗ ಮತ್ತು ನರಕ, ನಮ್ಮಲ್ಲಿ ಸ್ವರ್ಗ ಮತ್ತು ನರಕ ಇದೆ, ಆ ಚಿಂತನೆ ಇದೆ. ಆದರೆ ನಾವು ಸ್ವರ್ಗ ಮತ್ತು ನರಕಕ್ಕೆ ಭಿನ್ನವಾದ ಮೋಕ್ಷದ ಬಗ್ಗೆ ಮಾತಾಡ್ತೇವೆ. ನಮ್ಮಲ್ಲಿ ಹೇಗೆ ಅಂದರೆ ಸ್ವರ್ಗ ಪುಣ್ಯ, ತುಂಬ ಪುಣ್ಯಕರವಾದ ಕೆಲಸ ಮಾಡಿದರೆ ಪುಣ್ಯ ಅನ್ನೋ ಗೊತ್ತಾಯ್ತು, ಉಪಕಾರ ಮಾಡೋದು, ಆರ್ಥ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು, ಅದು ವಸ್ತುವಿನ ರೂಪದಲ್ಲಿ ಇರ್ಬೋದು, ಸೇವೆಯ ರೂಪದಲ್ಲಿ ಇರ್ಬೋದು, ಮಾತಿನ ರೂಪದಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯ ಪುಣ್ಯ ಕಾರ್ಯಗಳಿಂದ ಸ್ವರ್ಗ ಪ್ರಾಪ್ತಿಯಾಗ್ತದೆ. ಕೆಟ್ಟ ಕಾರ್ಯಗಳಿಂದ ನರಕ ಪ್ರಾಪ್ತಿಯಾಗ್ತದೆ. ನಮ್ಮಲ್ಲಿ ಹೇಗೆ ಅಂತ ಒಂದು ಪುನರಪಿ ಮರಣಂ ಪುನರಪಿ ಜನನಂ, ಮತ್ತೆ ಮತ್ತೆ ಹುಟ್ಟುವುದು, ಮತ್ತೆ ಮತ್ತೆ ಸಾಯುವುದು. ಇದು ಹೇಗೆ ಅಂತ ಕೇಳಿದರೆ ಒಂದು ಅಲ್ಟಿಮೇಟ್ ಎನರ್ಜಿ, ಒಂದು ಶಕ್ತಿ, ಪರಮಾತ್ಮ.
ನಿಮ್ಮಲ್ಲಿಯೂ ಅದಕ್ಕೆ ಆಕಾರ ಇಲ್ಲ, ನಮ್ಮಲ್ಲಿಯೂ ಆಕಾರ ಇಲ್ಲ. ನಾವು ದೇವರ ನಮ್ಮಲ್ಲೇ ವೇದದ ಇಡೀ ಭಾರತದ ಹಿಂದೂ ಧರ್ಮದ ಅಸ್ಥಿಭಾರ ಯಾವುದು ಅಂತ ಕೇಳಿದ್ರೆ ವೇದ. ವೇದದಲ್ಲಿ ಎಲ್ಲಿಯೂ ವಿಗ್ರಹ ಪೂಜೆ ಇಲ್ಲ, ದೇವರಿಗೆ ಆಕಾರ ಕೊಡಲೇ ಇಲ್ಲ, ಉಪನಿಷತ್ತಲ್ಲೂ ಇಲ್ಲ. ಆಯಿತಾ? ನಮ್ಮಲ್ಲಿ ಮೋಕ್ಷದ ಸಂಗತಿ ಹೇಳಿದ್ದಾರೆ. ಅಂದರೆ ಭಗವಂತನಿಂದ ಈ ಆತ್ಮ ಉಂಟಲ್ಲ, ಇದು ಪರಮಾತ್ಮನ ಒಂದು ಅಂಶ. ದೇಹ ನೋಡಿ, ಇದು ದೇಹ. ನಾವು ಹೇಳ್ತೇವೆ ನನ್ನ ದೇಹಕ್ಕೆ ಇವತ್ತು ನನ್ನ ದೇಹಕ್ಕೆ ತುಂಬ ನೋವು, ನನ್ನ ಮೈಗೆ ತುಂಬ ಹುಷಾರಿಲ್ಲ ಅಂತ ಹೇಳ್ತೇವೆ. ಅಂದರೆ ನಾನು ಅಂದರೆ ಯಾವುದು? ಈ ದೇಹ ಅಲ್ಲ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತೇವೆ. ಅಂದರೆ ನಾನು ಅಂದರೆ ಯಾವುದು? ನಾನು ಮತ್ತು ಮನಸ್ಸು ಬೇರೆ ಆಯ್ತಲ್ವ? ಹಾಗಾದರೆ ನನ್ನ ಮನಸ್ಸಿಗೆ ಭಯಂಕರ ಖುಷಿ ಆಯಿತು ಅಂತ ಹೇಳ್ತೇವೆ ನಾವು. ಹಾಗಾದರೆ ನಾನು ಅಂತ ಹೇಳೋದು ಯಾವುದು? ನೋಡಿ, ನನ್ನ ಕಾಲು ನೋವು, ನನ್ನ ದೇಹಕ್ಕೆ ನೋವು ಅಂದರೆ ನಾನು ಮತ್ತು ದೇಹ ಬೇರೆ. ನನ್ನ ಮನಸ್ಸಿಗೂ ನೋವು, ನನ್ನ ಮನಸ್ಸಿಗೆ ಸಂತೋಷ ಅಂತ ಮನಸ್ಸು ಬೇರೆ. ನನ್ನ ಬುದ್ಧಿಗೆ ಹೊಳಿಲೇ ಇಲ್ಲ ಅದು ಅಂತ ಹೇಳ್ತೇವೆ. ಹಾಗಾದರೆ ಬುದ್ಧಿ ನಾನು ಬುದ್ಧಿ ಅಲ್ಲ. ಹಾಗೆ ನಾನು ಯಾರು? ನಾನು ಆತ್ಮ, ನಾನು ಪರಮಾತ್ಮನ ಒಂದು ಅಂಶ. ಪಾಪ ಮತ್ತು ಪುಣ್ಯಗಳು ಅದು ಸ್ವರ್ಗ ಮತ್ತು ನರಕಕ್ಕೆ ಕಾರಣ ಆಗ್ತದೆ. ಮತ್ತೆ ಮತ್ತೆ ನಾವು ಹುಟ್ಟಬೇಕಾಗ್ತದೆ, ಮತ್ತೆ ಮತ್ತೆ ಭೋಗಿಸಲಿಕ್ಕೆ ಮತ್ತೆ ಮತ್ತೆ ಹುಟ್ಟಬೇಕಾಗ್ತದೆ. ಈ ಜನ್ಮದಲ್ಲಿ ಒಬ್ಬ ತುಂಬ ಸುಖವಾದಂತಹ ಸಕಲ ವೈಭೋಗದ ಬದುಕನ್ನು ಬದುಕ್ತಾ ಇದೆ ಅಂತ ಕೇಳಿದರೆ ಅವನ ಹಿಂದಿನ ಜನ್ಮದ ಪುಣ್ಯ ಅಂತ ಹಿಂದೂಗಳ ನಂಬಿಕೆ. ಹಿಂದೆ ಮಾಡಿದ ಪುಣ್ಯ ಅಂತ. ತುಂಬ ಕಷ್ಟದಲ್ಲಿದ್ದರೆ ಅವ ಹಿಂದಿನ ಜನ್ಮದಲ್ಲಿ ಮಾಡಿದ ಪ್ರಾರಬ್ಧ ಅದು ಕಷ್ಟ, ಅದನ್ನು ಇಲ್ಲಿಗೆ ಅನುಭವಿಸ್ತಾನೆ ಅವ ಅಂತ. ಬದುಕಿರುವುದು ಅನುಭವಿಸಲಿಕ್ಕೆ. ಈ ಮೋಕ್ಷ ಅಂದರೆ ಮತ್ತೆ ಹುಟ್ಟಲಿಕ್ಕೆ ಇಲ್ಲ, ಮತ್ತೆ ಸಾಯಲಿಕ್ಕೆ ಇಲ್ಲ, ಎಲ್ಲಿಂದ ಬಂದದ್ದು ಅಲ್ಲಿಗೆ ಹೋಗಿ ಸೇರುವುದು, ಮರಳಿ ಮೂಲದಲ್ಲಿ ಒಂದಾಗುವುದು, ಪರಮಾತ್ಮನಲ್ಲಿ ಐಕ್ಯಗೊಳ್ಳುವುದು, ಮತ್ತೆ ಹುಟ್ಟು ಇಲ್ಲ, ಮತ್ತೆ ಸಾವಿಲ್ಲ. ಈ ಭಿನ್ನತೆ ಇದು ಭೇದ ಅಲ್ಲ. ನಿಮ್ಮ ವಿಚಾರಗಳು ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಸಾಮ್ಯತೆ ಉಂಟು, ಎಷ್ಟೋ ಅಜಗಜಾಂತರ ಉಂಟು, ಎಷ್ಟೋ ತುಂಬ ಸಾಮೀಪ್ಯ ಉಂಟು. ನಮ್ಮದೇ ಇದು. ನಾನು ಮಾತಾಡುವಾಗ ನಿಮಗೆ ಎಷ್ಟೋ ವಿಚಾರಗಳನ್ನು ಹೌದು ಇದು ನಮ್ಮಲ್ಲಿ ಉಂಟಿದು ಅಂತ ಅನ್ನಿಸ್ತದೆ. ನೀವು ಮಾತಾಡುವಾಗ ಹೌದು ನಮ್ಮಲ್ಲಿ ಉಂಟು ಅಂತ ಅನ್ನಿಸ್ತದೆ. ಎಷ್ಟೋ ವಿಚಾರಗಳು ತೀರಾ ಭಿನ್ನ, ಅಜಗಜಾಂತರ, ಆಕಾಶ ಭೂಮಿ, ಈ ಎಲ್ಲ ಭಿನ್ನತೆ. ಅದಕ್ಕೆ ನಮ್ಮಲ್ಲಿ ಹಿಂದೂಗಳಲ್ಲಿ ಒಂದು ಮಾತುಂಟು, ವ್ಯಕ್ತಿ ಎಷ್ಟು ಅಷ್ಟು ಪ್ರಕೃತಿ. ಪ್ರಕೃತಿ ಅಂದರೆ ಸ್ವಭಾವ. ಒಬ್ಬ ವ್ಯಕ್ತಿ ನೋಡಿ, ನಾವು ಇಷ್ಟು ಜನ ಇದ್ದೇವೆ, ಇಷ್ಟು ಜನರಲ್ಲೂ ಒಂದೊಂದು ಸ್ವಭಾವ. ಪ್ರಕೃತಿ ಅಂದರೆ ಸ್ವಭಾವ. ವ್ಯಕ್ತಿ ಎಷ್ಟು ಅಷ್ಟು ಪ್ರಕೃತಿ, ಅಷ್ಟು ಸಾಧನಾ ಮಾರ್ಗ, ಅಷ್ಟು ಬದುಕುವ ಮಾರ್ಗ, ಸಾಧನಾ ಮಾರ್ಗ, ಬದುಕುವ ಮಾರ್ಗ, ಸಾಧನಾ ಮಾರ್ಗ.
ಯಾರು ಹೇಗೆ ಬೇಕಾದ್ರೂ ಆರಾಧನೆ ಮಾಡಿ. ನೋಡಿ, islam ಪ್ರವಾದಿಯವರು ಮತ್ತು ಕುರಾನ್, ಪವಿತ್ರ ಕುರಾನ್ ಇದನ್ನು ಆಧರಿಸಿ ನಿಂತಿದೆ. ಕ್ರೈಸ್ತ ಧರ್ಮ ಯೇಸು ಮಹಾತ್ಮರು ಮತ್ತು ಬೈಬಲ್ಲು ಇವರ ಆಧರಿಸಿ ನಿಂತಿದೆ. ನಮ್ಮಲ್ಲಿ ಕೃಷ್ಣನ ನಿರಾಕರಣೆ ಮಾಡಿ, ರಾಮನ ನಿರಾಕರಣೆ ಮಾಡಿ, ವಾಸ್ತವ ಏನು ಅಂತ ಕೇಳಿದರೆ ರಾಮ ಮತ್ತು ಕೃಷ್ಣ ದೇವರಲ್ಲವೇ ಅಲ್ಲ. ಶಾಸ್ತ್ರದಲ್ಲಿ ಎಲ್ಲೂ ಹೇಳಲೇ ಇಲ್ಲ, ಪುರಾಣದಲ್ಲಿ ಉಂಟು. ನೋಡಿ, ಒಂದು 5000 ವರ್ಷಗಳ ಹಿಂದೆ ವೇದಗಳ ರಚನೆ ಆಯಿತು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ನೀವು ಅವತೀರ್ಣಗೊಂಡದ್ದು ಅನ್ನುವ ಶಬ್ದವನ್ನು ನೀವು ಬಳಕೆ ಮಾಡ್ತೀರಿ. ಅಂದರೆ ಅತೀತಕ್ಕೆ ಲಿಂಕ್ ಏರ್ಪಡಿಸಿಕೊಂಡಾಗ ಅಥವಾ ವಿಶ್ವ ಚೈತನ್ಯದ ಜೊತೆ ಸಂಬಂಧವನ್ನು ಏರ್ಪಡಿಸಿಕೊಂಡಾಗ ಹೊಳದಂತಹ ಗೋಚರ ಆದಂತಹ ಸಂಗತಿಗಳೇ ಮಂತ್ರಗಳು. ನೀವು ಸೂಕ್ತಗಳು ನೀವೇ ಹೇಳ್ತೀರಿ, ಹಾಂ, ಮಂತ್ರಗಳು. ಅದು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಋಷಿಗಳ ಮೂಲಕವಾಗಿ ಅದು ಜಗತ್ತಿಗೆ ಕೊಡಲ್ಪಟ್ಟಿತ್ತು. ಅದನ್ನು ಆ ಬಳಿಕ ಅದರಲ್ಲಿರುವಂತಹ ಕಂಟೆಂಟಿಗೆ ಅನುಸಾರವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ವಿಭಾಗ ಮಾಡಿದರು. ಒಬ್ಬೊಬ್ಬ ಋಷಿಯನ್ನು ಇಂತೆಂಥ ಛಂದಸ್ಸಲ್ಲಿರುವುದನ್ನು, ಇಂತೆಂತಹ ಆಶಯ, ಯಾವ ಯಾವ ಆಶಯ ಉಂಟು ಅದಕ್ಕೆ ಅನುಸಾರವಾಗಿ ಅದನ್ನು ವಿಭಾಗ ಮಾಡಿದರು. ಇಡೀ ವೇದದಲ್ಲಿ ಎಲ್ಲಿಯೂ ಕೂಡ ವಿಗ್ರಹ ದೇವರದ್ದು ಯಾವುದೂ ಇಲ್ಲ. ಪ್ರಕೃತಿ ಉಂಟು, ಪಂಚಭೂತಗಳು. ಇಡೀ ವೇದದಲ್ಲಿ ಎಲ್ಲಿಯೂ ಕೂಡ ದೇವರ ಅಂದರೆ ವ್ಯಕ್ತಿ ರೂಪದಲ್ಲಿಯೋ ವಿಗ್ರಹ ರೂಪದಲ್ಲಿ ಹೇಳೇ ಇಲ್ಲ. ವೇದದ ನಂತರ ಉಪನಿಷತ್ತುಗಳ ಕಾಲ, ತುಂಬ ಉಪನಿಷತ್ತುಗಳುಂಟು. ಅದು ಎಲ್ಲವೂ ಕೂಡ ಸತ್ಯದ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ. ಅದರಲ್ಲಿ ಎಲ್ಲಿಯೂ ಕೂಡ ವಿಗ್ರಹ ರೂಪದಲ್ಲಿ ದೇವರು ಇಲ್ಲ, ದೇವರಿಗೊಂದು ಆಕಾರ ಅಂತ ಇಲ್ಲ. ಪುರಾಣ ಕಾಲಕ್ಕಾಗುವಾಗ 1500 ವರ್ಷಗಳ ನಂತರ ಬೇರೆ ಬೇರೆ ಸಂಗತಿಗಳು. ನಿಮಗೆ ರಾಮಾಯಣದ ಕಾಲದಲ್ಲಿ ರಾಮದೇವರಾಗಿರಲಿಲ್ಲ, ಒಬ್ಬ ಮನುಷ್ಯ. ಇವಾಗಲೂ ಕೂಡ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವುದು ಹೊರತು ರಾಮದೇವರು ಅಂತ ಇಲ್ಲ. ರಾಮಾಯಣ ಕಾಲದ ನಂತರ ಮಹಾಭಾರತ ಕಾಲ ಬಂದ ದ್ವಾಪರ ಯುಗ. ದ್ವಾಪರದಲ್ಲಿಯೂ ಕೂಡ ರಾಮದೇವರಾಗಲಿಲ್ಲ. ರಾಮನ ಅವತಾರದ ನಂತರ ಕೃಷ್ಣನ ಸಂಗತಿ ಇರುವುದು. ಕೃಷ್ಣನ ಕಾಲದಲ್ಲೂ ರಾಮದೇವರಾಗಿರಲಿಲ್ಲ. ಹಾಗಾದರೆ ಈ ರಾಮ ಮತ್ತು ಕೃಷ್ಣ ಇವರು ಯಾವಾಗ ದೇವರಾದದ್ದು, ದೈವತ್ವಕ್ಕೆ ಏರಿದ್ದು ಅಂತ ಕೇಳಿದರೆ, 1500 ವರ್ಷಗಳ ಹಿಂದೆ ಗುಪ್ತರ ಸಾಮ್ರಾಜ್ಯ ಹಿಂದೂ ಧರ್ಮವನ್ನು ರೀಬಿಲ್ಟ್ ಮಾಡಿತ್ತು.
ಅದನ್ನು ಒಂದು ಸಾಂಸ್ಥಿಕ ರೂಪಕ್ಕೆ ಒಳಪಡಿಸುವಂತಹ ಪ್ರಯತ್ನವನ್ನು ಗುಪ್ತರ ಕಾಲದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಈ ಗುಪ್ತರ ಕಾಲದ ನಂತರ ನಮ್ಮಲ್ಲಿ ದೇವಸ್ಥಾನಗಳು, ಮೊದಲ ನಮ್ಮಲ್ಲಿ ದೇವಸ್ಥಾನವಿಲ್ಲ, ನಮಗೆ ದೇವಸ್ಥಾನ ಇಲ್ಲ, ಅವಶ್ಯಕತೆ ಇಲ್ಲ. ಪ್ರಾಚೀನ ಕಾಲಕ್ಕೆ ಹೋದರೆ ಗುಪ್ತರ ಕಾಲದ ನಂತರ ದೇವಸ್ಥಾನಗಳಾಯಿತು. ಆ ಬಳಿಕ ಭಕ್ತಿ ಪಂಥ ಪ್ರಭಾವಶಾಲಿಯಾಗಿ ದೇಶದಲ್ಲಿ ಬೆಳೆಯಿತು. ಈ ನಾನು ಆಗಲೇ ಹೇಳಿದಾಗೆ ವ್ಯಕ್ತಿ ಎಷ್ಟು ಅಷ್ಟು ಪ್ರಕೃತಿ ಅಷ್ಟು ಸಾಧನಾ ಮಾರ್ಗ, ಬೇರೆ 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 ದಾರಿಗಳು. ಮೂಲಕ್ಕೆ ಹೋದರೆ ವಿಗ್ರಹ ಇಲ್ಲ. ನೋಡಿ, ನನ್ನ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತೇವೆ ನಾವು, ವಿಗ್ರಹವೇ ಇಲ್ಲ ನಮ್ಮಲ್ಲಿ. ನಿತ್ಯ ಪೂಜೆ ಉಂಟು, ಯಾರಿಗೆ ವಿಗ್ರಹ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ನಾವು ಲಕ್ಷ್ಮೀನಾರಾಯಣ, ನನಗೆ ಕುಲದೇವರು ಲಕ್ಷ್ಮೀನಾರಾಯಣ. ಲಕ್ಷ್ಮೀನಾರಾಯಣನಿಗೆ ಏನು ಸಂಕೇತ ಅಂತ ಕೇಳಿದರೆ ಸಾಲಿಗ್ರಾಮ ಶಿಲೆ, ಕಲ್ಲು, ಅದಕ್ಕೆ ಆಕಾರವಿಲ್ಲ, ಕಪ್ಪು ಕಲ್ಲು. ನನಗೆ ಉಮಾಮಹೇಶ್ವರ, ನಮಗೆ ಶಿವನ ಆರಾಧನೆ ಉಂಟು. ಶಿವನಿಗೆ ಯಾವುದು ಅಂತ ಕೇಳಿದರೆ ಶಿವನಿಗೆ ವಿಗ್ರಹ ಇಲ್ಲ, ಶಿವನಿಗೆ ಒಂದು ಕಲ್ಲು, ಶಿವಲಿಂಗ. ನಾವು ಸೂರ್ಯನನ್ನು ಆರಾಧನೆ ಮಾಡ್ತೇವೆ, ಸೂರ್ಯನಿಗೆ ವಿಗ್ರಹ ಇಲ್ಲ. ಸೂರ್ಯನಿಗೆ ಅಂತ ಅಂದ್ರೆ ಸೂರ್ಯನ ಸಂಕೇತವಾಗಿ ಸ್ಫಟಿಕ. ಗಣಪತಿನ ನಾನು ನಿತ್ಯ ಪೂಜೆ ಮಾಡ್ತೇನೆ, ಗಣಪತಿಗೆ ಪೂಜೆ, ಗಣಪತಿಗೆ ವಿಗ್ರಹ ಇಲ್ಲ. ಗಣಪತಿಗೆ ಒಂದು ಶ್ರವಣಭದ್ರ ನದಿಯ ಒಂದು ಕಲ್ಲು ಗಣಪತಿಗೆ. ದುರ್ಗೆನ ನಿತ್ಯ ಪೂಜೆ ಮಾಡ್ತೇವೆ, ದುರ್ಗೆಗೆ ಪೂಜೆ, ದುರ್ಗೆ ವಿಗ್ರಹವೇ ಇಲ್ಲ. ದುರ್ಗೆ ಪೂಜೆ, ದುರ್ಗೆಗೆ ಅಂತಂದ್ರೆ ಅದಕ್ಕೆ ಇನ್ನೊಂದು ಕಲ್ಲು, ಅಬ್ರಕಶಿಲೆ, ಒಂದು ಕಲ್ಲು ದುರ್ಗೆಯ ಸಂಕೇತ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಐದು ತತ್ವಗಳಂದರೆ ನಾವು ದೇವರು ಅಂದರೆ ದೇವತೆ ಅಂದರೆ ದೇವತಾ ತತ್ವ, ಅದು ಬೇರೆ ಬೇರೆ ಎನರ್ಜಿಗಳಷ್ಟೇ. ಪ್ರಕೃತಿಯಲ್ಲಿ ಅಸಂಖ್ಯ ಶಕ್ತಿಗಳುಂಟು. ಆ ಒಂದೊಂದು ಶಕ್ತಿಗಳು ಒಂದೊಂದು ತತ್ವಗಳು. ಸುಪ್ರೀಂ ಎನರ್ಜಿ, ನೀವು ಪರಮೇಶ್ವರ ಅಂತ ಹೇಳ್ತೀರಿ ಅಲ್ವಾ? ನಾವು ಪರಮೇಶ್ವರಿ, ಆದಿಶಕ್ತಿ, ಆದಿಮಾಯೆ, ಸುಪ್ರೀಂ ಒಂದು ಪರಮೇಶ್ವರ ಅಥವಾ ಪರಮೇಶ್ವರಿ, ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರ, ಮತ್ತೆ ಗಣಪತಿ ಇತ್ಯಾದಿ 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 ಇತ್ಯಾದಿ. ಒಂದೊಂದು ಇದನ್ನು ಹೇಗೆ ಅಂತ ಕೇಳಿದ್ರೆ ಒಂದೊಂದು ತತ್ವಕ್ಕೆ ಅನುಸಂಧಾನ ಮಾಡಲಿಕ್ಕೆ ಸುಲಭವಾಗಿ ಒಂದು ಮೂರ್ತ ರೂಪವನ್ನು ಕೊಟ್ಟರು ನಮ್ಮ ಹಿರಿಯರು. ವಿಗ್ರಹ ಪೂಜೆ ಫೈನಲ್ ಅಲ್ಲ. ವಿಗ್ರಹ ಎಂತಕ್ಕೆ ಅಂತ ಕೇಳಿದ್ರೆ ಕಣ್ಣ ಎದುರು ಒಂದು ಪ್ರತಿಮೆ ಇದ್ರೆ ಸುಲಭ ಆಗ್ತದೆ ಅಂತ, ಅದು ಅಂತಿಮ ಅಲ್ಲ. ಇನ್ನು ತುಂಬ ಸಾಮ್ಯತೆಗಳು ನಾನು ಎಷ್ಟೋ ಸಂದರ್ಭಗಳಲ್ಲಿ ಹೇಳುವುದುಂಟು. ಬಹುಶಃ ಬ್ರಾಹ್ಮಣ ಮತಕ್ಕೂ ಇಸ್ಲಾಮಿಗೂ ತುಂಬ ನಿಕಟತೆ ಉಂಟು. ನಾನು ವಿಡಿಯೋ ಗಮನಿಸಿದ ಹಾಗೆ, ವಿಡಿಯೋದಲ್ಲಿ ನೋಡಿದ ಹಾಗೆ, ನೀವು ಪವಿತ್ರವಾದ ಮೆಕ್ಕಕ್ಕೆ ಹೋದಾಗ ಅಲ್ಲಿ ಛಿದ್ರವಾದ ಬಟ್ಟೆ ಧರಿಸಬಾರದು, ಏಕವಸ್ತ್ರ, ಶರ್ಟ್ ಕಳಚಿರ್ತೀರಿ, ಆಮೇಲೆ ಉತ್ತರಯ್ಯ ಹೊದ್ಕೊಳ್ತೀರಿ. ನಮ್ಮಲ್ಲಿಯೂ ಕೂಡ ಹಿಂದಿನ ಕಾಲದಲ್ಲಿ, ಈಗೆಲ್ಲ ಹಾಕ್ತಾರೆ, ಆದರೆ ಈಗಲೂ ಶುದ್ಧ ವೈದಿಕ ಧರ್ಮವನ್ನು ಆಚರಣೆ ಮಾಡುವವರು ಶರ್ಟ್ ಹಾಕುವುದೇ ಇಲ್ಲ. ಅವರು ಸ್ಟಿಚ್ ಮಾಡಿದ ಯಾವುದೇ ಬಟ್ಟೆಯನ್ನು ಧರಿಸುವುದಿಲ್ಲ. ಒಂದು ಪಂಚೆ, ಇನ್ನೊಂದು ಶಾಲು, ಅದು ಬಲಬಜ ಓಪನ್ ಇರ್ತದೆ.
ಇನ್ನು ನೀವು ಎಲ್ಲಿ ನಾನು ಗಮನಿಸಿದ ಹಾಗೆ ನಮ್ಮ ಅನೇಕ ಸಾಮ್ಯತೆಗಳು, ನಾವು ನಮ್ಮಲ್ಲೇ ಭೇದ ಅಲ್ಲ, ನಾವು ನಮ್ಮಲ್ಲಿರುವ ಸಾಮ್ಯತೆಗಳನ್ನು ನೋಡ್ತಾ ಹೋದರೆ ಆತ್ಮೀಯತೆ ಬರಲಿಕ್ಕೆ ಶುರುವಾಗ್ತದೆ. ನೀವು ಎಡಕೈಯಲ್ಲಿ ನೀವು ಯಾರಿಗೂ ಬಡಿಸುವುದಿಲ್ಲ ಅಲ್ವಾ? ನಮ್ಮಲ್ಲಿ ಎಡಗೈಯಲ್ಲಿ ಯಾರಿಗೂ ಬಡಿಸುವ ಹಾಗೆ ಇಲ್ಲ, ಬಲಗೈಯಲ್ಲೇ ಬಡಿಸಬೇಕು. ಆಹಾರ ಸೇವನೆಗೆ ಮುಂಚೆ ನೀವು ಒಂದು ಪ್ರಾರ್ಥನೆ ಮಾಡ್ತೀರಿ, ಆಹಾರ ಸೇವನೆ ನಂತರ ನೀವು ಪ್ರಾರ್ಥನೆ ಮಾಡ್ತೀರಿ. ನಾವು ಆಹಾರ ಸೇವನೆ ಮಾಡೋದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡ್ತೇವೆ, ಆಹಾರ ಸೇವನೆ ನಂತರ ನಾವು ಪ್ರಾರ್ಥನೆ ಮಾಡ್ತೇವೆ. ತಿಂಗಳಲ್ಲಿ 4 ದಿವಸ 7 ದಿವಸ ಏನೋ ಸ್ತ್ರೀಯರಿಗೆ ಪ್ರಾರ್ಥನೆಯಲ್ಲಿ ನಿಮ್ಮಲ್ಲಿ ನಿಷೇಧ ಉಂಟು ಅಂತ ಕಾಣ್ತದೆ ಅಲ್ವಾ? ನಮ್ಮಲ್ಲಿಯೂ ಅದು ಇದೆ. ತುಂಬ ಸಾಮ್ಯತೆ ಉಂಟು. ವೈದಿಕ ಧರ್ಮಕ್ಕೂ ಇಸ್ಲಾಮಿಗೂ ತುಂಬ ಸಾಮ್ಯತೆ ಉಂಟು. ನಾವು ನೋಡಬೇಕಾದದ್ದನ್ನು ಸಾಮ್ಯತೆ ಅಂಶವನ್ನು ನೋಡಬೇಕು. ಹಾಗೆ ಇನ್ನೊಂದು ವಿಚಾರಕ್ಕೆ ಸಮಯ ಆಗ್ತದೆ, ಚೀಟಿ ಕೊಡುವ ಮೊದಲು ನಾನು ನಿಲ್ಲಿಸುವುದು ನನ್ನ ಬುದ್ಧಿವಂತಿಕೆ. ಯಾಕೆಂದರೆ ನಿಮಗೂ ಒಂದು ಕೇಳುವ ಮಿತಿ ಇರ್ತದೆ, ಮಾತಾಡಲಿಕ್ಕೂ ನನಗೊಂದು ಮಿತಿ ಇರ್ತದೆ. ಸ್ವಲ್ಪ ಕಠೋರವಾದ ಸತ್ಯವನ್ನು ಸಂಗತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಈ ವಿಚಾರದ ಮೇಲೆ ಅನೇಕ ಪ್ರಶ್ನೆಗಳು ಹುಟ್ಟಬಹುದು. ಆ ಪ್ರಶ್ನೆ, ಆ ವಿಚಾರ ಏನು ಅಂತ ಕೇಳಿದರೆ, ಪ್ರಾಮಾಣಿಕವಾಗಿ ನಮಗೆ ನಾವೇ ನಾವು ಪ್ರಶ್ನೆ ಹಾಕೊಳ್ತಾ ಹೋಗುವ, ನಾವು ಹೆಚ್ಚೆಚ್ಚು ಧಾರ್ಮಿಕರಾಗ್ತಾ ಹೋದಾಗ ನಮ್ಮಲ್ಲಿ ಅಸಹಿಷ್ಣುತೆ ಹೆಚ್ಚಾಗಿದೋ ಇಲ್ಲವೋ ಹೇಳಿ? ಹಿಂದೂಗಳು ಭಯಂಕರ ಹಿಂದುತ್ವ ಮಾರಾಯರು, ಭಯಂಕರ ನಮ್ಮ ಭಯಂಕರ ಅಂತ ಹೇಳಿ ಕೇಸರ ಶಾಲ ಹಾಕಿದಷ್ಟು ಬ್ಯಾರೆಗಳನ್ನು ದ್ವೇಷಿಸಬೇಕು, ಪ್ರಭುಗಳನ್ನು ದ್ವೇಷಿಸಬೇಕು ಅಂತ ಅನ್ನಿಸೋದು ಸತ್ಯ ಅಲ್ವಾ ಇದು? ಸತ್ಯವನ್ನು ನಾವು ಮಾತಾಡಬೇಕು. ಈಗ ನಾನು ಸತ್ಯ, ಈಗ ನಾನು ಈವರೆಗೆ ಹೇಳಿದೆಲ್ಲ ಪುರಾಣಗಳು ಇಂಥ ಸಂಗತಿ. ಈಗ ನಾನು ನೀವು ಆಗ ಹೇಳಿ ನಾನು ಸತ್ಯ ಮಾತಾಡ್ತೇನೆ ಅಂತ ಹೇಳಿದ್ದೇನೆ. ಭಯಂಕರ ಹಿಂದುತ್ವ ಅಂತ ಹೇಳಿ, ರಾಜಕೀಯ ಹಿಂದುತ್ವ ಅಂತ ಹೇಳಿದ ಕೂಡಲೇ ಯಾವಾಗ ಭಯಂಕರ ಹಿಂದುತ್ವದ ಭ್ರಾಂತಿ ಶುರುವಾಗಿದೆ, ಮುಸಲ್ಮಾನರು ಮತ್ತು ಕ್ರೈಸ್ತರ ಬದುಕುವುದಕ್ಕೆ ಅನರ್ಹ ಅನ್ನುವಂಥ ಒಂದು ವಾತಾವರಣವನ್ನು ಅನೇಕ ಜನ ಹುಟ್ಟಿಸಿದ್ದಾರಲ್ವ ಹೇಳಿ? ನಿಮ್ಮಲ್ಲಿಯೂ ಹೆಚ್ಚೆಚ್ಚು ಹೆಚ್ಚೆಚ್ಚು ಇಸ್ಲಾಮಿನ ಫಾಲೋ ಮಾಡ್ತೇವೆ ಅಂತ ಅನ್ನಿಸಿಕೊಳ್ಳುವ ಗುಂಪು ಅಪಾರವಾಗಿ ನಿಮ್ಮಲ್ಲಿ ಹಿಂದೂ ಆರಾಧನೆ ಪದ್ಯದ ಬಗ್ಗೆ ಅಸಹಿಷ್ಣುತೆ ನಿಮ್ಮಲ್ಲಿ ಹೆಚ್ಚಾಗಲಿಲ್ವ? ನಿಮ್ಮ ಹುಡುಗರಲ್ಲಿ ಹೆಚ್ಚಾಗಿದೆ ಅಲ್ವೋ ಹೇಳಿ? ಸತ್ಯವನ್ನು ನಾವು ನೋಡಲಿಕ್ಕೆ ಶುರು ಮಾಡಬೇಕು. ಸತ್ಯ ಮಾತಾಡಲಿಕ್ಕೆ, ಮತ್ತೆ ಸತ್ಯವನ್ನು ನೋಡಲಿಕ್ಕೆ, ಮತ್ತೆ ಸತ್ಯವನ್ನು ಹೇಳಲಿಕ್ಕೆ, ಮತ್ತೆ ಸತ್ಯವನ್ನು ಓದಲಿಕ್ಕೆ ಭಯಂಕರ ಧೈರ್ಯ ಬೇಕು. ಹೆಸರಿನ ಚಟ ಇದ್ರೆ ಆಗ್ಲಿಕ್ಕಿಲ್ಲ. ಸ್ಥಾನಮಾನದ ಭಯಕ್ಕೆ ಇದ್ರೆ ನಾವು ಸತ್ಯ ಮಾತಾಡಲಿಕ್ಕೆ ರೆಡಿ ಇರಬಾರ್ದು. ಸತ್ಯವನ್ನು ಮಾತಾಡುವ ಬೈಗಳು ತಿಂತಾನೆ, ಸತ್ಯವನ್ನು ಮಾತಾಡಿದವ ಸಮಾಜದ ಚೀತು ಅಂತ ಹೇಳ್ತಾನೆ, ಹೇಳಿಸಿಕೊಳ್ತಾನೆ. ಸತ್ಯ ಇರುವುದೇ ಹಾಗೆ. ಹಿಂದೂಗಳ ಹುಡುಗರಲ್ಲಿಯೂ, ಹಿಂದೂ ಹುಡುಗರಲ್ಲಿ, ಹಿಂದೂ ಯುವತಿಯರಲ್ಲಿಯೂ ತುಂಬ ಮೂಲಭೂತವಾದ ಬೆಳೆದ ಹಾಗೆ ನಿಮ್ಮ ಹುಡುಗರಲ್ಲಿಯೂ ನಿಮ್ಮ ಹುಡುಗಿಯರಲ್ಲಿಯೂ ತುಂಬ ಮೂಲಭೂತವಾದ ಬೆಳೆದಿದೆ, ಹೌದಲ್ವಾ ಹೇಳಿ?
ಒಂದು 20-30 ವರ್ಷಗಳ ಮೊದಲು ಎಂಥ ಚಂದ ಇತ್ತು ಒಂದು ಜಾತ್ರೆ ಅಂತ ಕೇಳಿದರೆ ಹಿಂದೂಗಳು ಮುಸಲ್ಮಾನರು ಬರುವುದು, ಗರ್ನಲ್ ಸಾಹೇಬರು ಅಂತ ಹೇಳುದು. ನಮ್ಮಲ್ಲೆಲ್ಲ ಗರ್ನಡಲಿಕ್ಕೆ ಜಾತ್ರೆಗೆ ಸಾಹೇಬರು, ಗರ್ನಲ್ ಸಾಹೇಬರು, ವಾದ್ಯ ಯಾರ್ದು? ಅದಕ್ಕೆ ಸಾಹೇಬರ ವಾದ್ಯ. ಎಂಥ ಒಂದು ನಮ್ಮ ಜಾತ್ರೆ, ನಮ್ಮ ದೇವಸ್ಥಾನ, ನಮ್ಮ ಜಾತ್ರೆ, ನಮ್ಮ ಭೂತಕೋಲ, ಇದು ಎಂಥ ಒಂದು ಅದ್ಭುತ ಒಳಗೊಳ್ಳುವಿಕೆ ಇತ್ತು. ಹಿಂದೂ ಮುಸಲ್ಮಾನ ಕ್ರೈಸ್ತರು ಎಲ್ಲರೂ ಎಷ್ಟು ಚಂದ ಇದ್ರು. ಇದೀಗ ಎಂತಾಗಿದೆ, ನಮ್ಮದು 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 ಈ ಆಕಾರ ತಗೊಳ್ತೇವಲ್ಲ ನಾವು. ಶುದ್ಧ islam, ಶುದ್ಧ ಹಿಂದೂ, ಶುದ್ಧ ಕ್ರೈಸ್ತ. ಈ ಶುದ್ಧತೆ ಅಂತ ಹೇಳುವಲ್ಲೇ ಒಂದು ಅಸಹಿಷ್ಣುತೆ ಉಂಟಾ ಅಂತ ನನಗೊಂದು ಡೌಟ್ ಉಂಟು. ನಾನು ಇದು ಅಂತ ನಾವು ಯಾವಾಗ ಆಕಾರ ತಗೊಳ್ತೇವೆ, ಗ್ಯಾಪ್ ಜಾಸ್ತಿ ಆಗ್ತಾ ಹೋಗ್ತದೆ. ನಾನು ಇದು, ನಾನು ಇದು, ನಾನು ಇದು ಅಂತ ನಾನು ಉದಾಹರಣೆಗೆ ಮುಖ್ಯ ಅತಿಥಿ ಅಲ್ಲೊಂದು ಆಕಾರ ಕೊಟ್ಟಾಯಿತು, ನೀವು ಉಳಿದವರಿಗಿಂತ ನಾವು ಭಿನ್ನ ಅಂತ. ಮುಖ್ಯಮಂತ್ರಿ, ಅಯ್ಯೋ ಮುಖ್ಯಮಂತ್ರಿ, ಇವ ಮುಖ್ಯ, ಉಳಿದವರು ಸಾಮಾನ್ಯ, ಭೇದ, ಗ್ಯಾಪ್. ಹಾಗೆ ನಾನು ಇದು, ನಾನು ಭಾರೀ ಶುದ್ಧವಾದ, ನಾನು ಭಯಂಕರ ಕಠೋರ ಹಿಂದೂವಾದಿ, ನಾನು ಕಠೋರ ಇಸ್ಲಾಂವಾದಿ, ನಾನು ಕಠೋರ ಕ್ರೈಸ್ತವಾದಿ ಅಂತ ಹೇಳಿದಷ್ಟು ನಮ್ಮಲ್ಲಿ ಗ್ಯಾಪ್ ಬರ್ತದೆ ಅಂತ ನನ್ನ ಅಭಿಪ್ರಾಯ. ನೀವು ತಪ್ಪಿದ್ರೆ ಮತ್ತೆ ಹೇಳಿ, ನೀವು ಅಲ್ಲ ಅಂತ ಹೇಳಿ. ಇನ್ನು ಎರಡನೇ ಸಂಗತಿಗಳು, ಇನ್ನೊಂದು ಮತದ ಧರ್ಮ, ಇನ್ನೊಂದು ಧರ್ಮದ ಬಗ್ಗೆ ತಿಳ್ಕೊಳ್ಳುವುದು ಭಾರಿ ದೊಡ್ಡ ಅಪರಾಧ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮೊದಲು ಎಲ್ಲರಿಗೂ ಎಲ್ಲ ಕಥೆಯೂ ಗೊತ್ತಿತ್ತು. ನಮ್ಮ ಜಬ್ಬರ್ ಸಮೂಹ ಅದ್ಭುತವಾಗಿ ಯಕ್ಷಗಾನ ಅರ್ಥ ಹೇಳ್ತಾರೆ. ಈಗಿನ ಹೊಸ ಪೀಳಿಗೆಯಲ್ಲಿ ನಿಮಗೆ ಆಸಕ್ತಿ ಬೆಳೆಸಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ? ಮೊದಲು ಎಂತಂತ ಕೇಳಿದ್ರೆ ಸಂಗೀತ, ಭರತನಾಟ್ಯ, ಅದು ಇದು ಎಲ್ಲವೂ ಎಲ್ಲರಿಗೆ ಆಸಕ್ತಿ ಇತ್ತು, ಎಲ್ಲರೂ ಖುಷಿ ಪಡ್ತಾ ಇದ್ರು. ಈಗ ನಮಗದು ನಿಷೇಧ ಅಂತ ಮನಸ್ಸಿಗೆ ಬಂದು ಬಿಡ್ತದ ಹೇಗೆ? ಅಬ್ದುಲ್ ಕಲಾಂ ಒಂದು ಮಾತು ಹೇಳಿದ್ರು, ಭಾರತದ ಯುವ ಜನತೆ, ಅವರು ಹಿಂದೂ ಮುಸಲ್ಮಾನ ಕ್ರೈಸ್ತ ಅಂತ ಹೇಳಿಲ್ಲ, ಭಾರತದ ಯುವ ಜನತೆ ಹೆಚ್ಚೆಚ್ಚು ಸಾಂಸ್ಕೃತಿಕವಾಗಿ ಒಳಗೊಳ್ಳದೆ ಇದ್ದರೆ ಮೂಲಭೂತವಾದ ಬೆಳೀತದೆ ಅಂತ ಅವರು ಹೇಳಿದರು. ನಾವು ಸಾಂಸ್ಕೃತಿಕವಾಗಿ ಒಳಗೊಳ್ಳುವ, ನಾವು ವೇಷ ಹಾಕಬೇಕು ಅಂತ ಹೇಳುವುದಲ್ಲ, ಭಿನ್ನತೆಯನ್ನು ಗೌರವಿಸುವ. ಭೇದ ಅನ್ನುವುದು ಅದು ಅಪ್ರಾಕೃತಿಕ, ಭಿನ್ನತೆ ಅನ್ನೋದು ಪ್ರಕೃತಿ. ಪ್ರಕೃತಿ ಸಹಜವಾದದನ್ನು ಗುರುತಿಸುವ, ಗೌರವಿಸುವ. ಭೇದ ಅನ್ನೋದು ತಲೆಯಿಂದ ಬರುವುದು, ಅದು ಭಯಂಕರ ಅಪಾಯದ್ದು. ಭೇದ ಬೇಡ, ಭಿನ್ನತೆಯನ್ನು ನೋಡುವ. ನನ್ನ ಧರ್ಮಾಚರಣೆ ನನಗೆ, ಉಳಿದ ಧರ್ಮಾಚರಣೆ ನಾವು ಗೌರವಿಸಬೇಕು. ನಾನು ಬುದ್ಧಿವಂತ ಅಲ್ಲ ಅಂತ ಪ್ರೂವ್ ಮಾಡಿದೆ ನಾನು, ಸ್ವಾಮಿ ಚೀಟು ಬರಬಾರ್ದು ಅಂತ ಇತ್ತು.
ಇರಲಿ. ಹಾಗಾಗಿ ಒಂದು ಮುಕ್ತವಾಗಿ ನನ್ನ ಅಭಿಪ್ರಾಯ ಹಂಚಿಕೊಂಡಿದ್ದೆ. ನಾನು ತುಂಬ ಮಾತಾಡಬೇಕು ಅಂತ ಮಾತಾಡೋ ಸಂಗತಿಗಳು ಉಂಟು, ಇನ್ನೊಂದು ಸಲ ಮಾತಾಡುವ. ಮತ್ತೊಮ್ಮೆ ಖುಷಿಯಾಗಿ ಹೇಳ್ತೇನೆ ನಾನು, ಒಂದು ಒಳ್ಳೆ ಸಭೆ ಇದು. ಇದು ಹೃತ್ಪೂರ್ವಕವಾಗಿ ಹೇಳ್ತೇನೆ ನಿಮಗೆ, ಖಂಡಿತ ದೇವರ ಅನುಗ್ರಹ ಉಂಟು. ಇಂಥ ಒಂದು ಚಂದ ಸಭೆ ಇದು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸ್ತ್ರೀಯರು, ವೃದ್ಧರು, ಮಹಿಳೆಯರು, ಮಕ್ಕಳು ಎಲ್ಲರನ್ನು ಒಂದು ಆಪ್ತ ಭಾವದಲ್ಲಿ ಒಟ್ಟು ಹಾಕಿದ್ದೀರಿ ನೀವು. ಜಗತ್ತನ್ನು ಸರಿ ಮಾಡಲಿಕ್ಕೆ ಆಗ್ತದೆ ಇಡ್ತೋ ನಮಗೆ ಗೊತ್ತಿಲ್ಲ, ನಮಗೆ ಅದು ಅವಶ್ಯಕತೆ ಇಲ್ಲ, ಅಷ್ಟು ತಾಕತ್ತು ಅದೆಲ್ಲ ನಿರೀಕ್ಷೆ ಬೇಡ ನಮಗೆ. ನಾವು ಇರುವ ಪ್ರದೇಶದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಈ ಒಂದು ಸೌಹಾರ್ದ ವಾತಾವರಣ ಉಂಟು, ಇಲ್ಲಿ ಬಂದವರ ಸೌಹಾರ್ದತೆಯನ್ನು ಕಾಪಾಡ್ತಾರೆ ಅನ್ನುವಂತಹ ಒಂದು ಬಲವಾದ ವಿಶ್ವಾಸವನ್ನು ನಾನು ಇಟ್ಟುಕೊಳ್ತೇನೆ. ನನ್ನನ್ನು ಕರೆಸಿದ್ದಕ್ಕೆ, ನನ್ನ ಮಾತನ್ನು ಆಲಿಸುವ ತಾಳ್ಮೆಯನ್ನು ತೆಕ್ಕೊಳ್ಳೋದಕ್ಕೆ ನಿಮಗೆ ನಾನು ಕೃತಜ್ಞತೆಯನ್ನು ಹೇಳ್ತೇನೆ. ಮತ್ತು ಪ್ರಶ್ನೆ ಯಾವುದಿಲ್ಲ, ಖಂಡಿತವಾಗಿ ನನ್ನ ವಿಚಾರದಲ್ಲಿ ನಿಮಗೆ ಭಿನ್ನತೆ ಮತ್ತು ವಿರೋಧ ಇದ್ದರೆ ಖಂಡಿತವಾಗಿ ನೀವು ನನ್ನನ್ನು ಪ್ರಶ್ನಿಸಿ, ಗೊತ್ತಿದ್ದರೆ ಉತ್ತರ ಹೇಳ್ತೇನೆ, ತಪ್ಪಾದರೆ ತಿದ್ದಿಕೊಳ್ತೇನೆ. ಎಲ್ರಿಗೂ ನಮಸ್ತೆ.